ಪ್ರಿಯ ವೀಕ್ಷಕರೇ, Alemarimanasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಚೀಣ್ಯ ಗ್ರಾಮದಲ್ಲಿದ್ದೀವಿ. ಇಲ್ಲಿ ರವಿ ಎಂಬ ಪ್ರಗತಿಪರ ರೈತರು ಪ್ರತಿ ವರ್ಷನೂ ತುಂಬ ಚೆನ್ನಾಗಿ ಟಮೋಟ ಬೆಳೆಯನ್ನು ಮಾಡ್ತಾರೆ. ಈ ದಿನನೂ ನಾವು ಅವ್ರ ಪ್ಲಾಟ್ಗೆ ಬಂದಿದ್ದೀವಿ. ಯಾವ ರೀತಿ ಬೆಳೆ ಮಾಡಿದ್ದಾರೆ, ಏನು ಅವರ ಅನುಭವವನ್ನು ಕೇಳೋಣ ಬನ್ನಿ ಸ್ನೇಹಿತರೆ. ನೋಡಿ, ಈಗ ನೀವು ಕಾಣ್ತಾ ಇರ್ತಕ್ಕಂಥದ್ದು ಹೈಬ್ರಿಡ್ ಟಮೋಟ. ನೋಡಿ ಹೇಗೆ ಗಿಡದ ತುಂಬ ಫಸಲು ತುಂಬಿದೆ ಅಂತೇಳಿ. ಇದು ಯಾವ ತಳಿ ಮತ್ತೆ ಯಾವ ರೀತಿ ಬೆಳೆದಿದ್ದಾರೆ, ಎಷ್ಟು ತಿಂಗಳದು, ಏನು ಎತ್ತ ಅನ್ನೋದ್ರ ಸಂಪೂರ್ಣ ಮಾಹಿತಿನ ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ವೆದರ್ ಸ್ವಲ್ಪ ಥಂಡಿ ಇದ್ದಿದ್ರಿಂದ ಮಳೆ ಆಗ್ತಾ ಇದೆ, ಅದರಿಂದ ಎಲ್ಲ ಔಷಧಿನ ಸ್ಪ್ರೇ ಮಾಡ್ತಾ ಇದ್ದಾರೆ. ಈಗ ನೀವು ಕಾಣ್ಬೋದು ವಿಡಿಯೋದಲ್ಲಿ ಔಷಧಿನ ಸ್ಪ್ರೇ ಮಾಡ್ತಾ ಇರ್ತಕ್ಕಂಥದ್ದನ್ನ. ಪ್ರಿಯ ವೀಕ್ಷಕರೇ, ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥವ್ರೆ ಈ ಟೊಮೆಟೊ ಪ್ಲಾಟ್ನ ಮಾಲೀಕರು ಮತ್ತೆ ಬೆಳೆದಿರ್ತಕ್ಕಂಥ ಪ್ರಗತಿಪರ ರೈತರಾದ ಚೀಣ್ಯ ರವಿ ಅವರು. ಸಾರ್ ನಮಸ್ತೆ,
ನಮಸ್ಕಾರ.
ಸ್ವಲ್ಪ ಜೋರ ಮಾತಾಡಿ ಸರ್.
ಹಾಂ, ನಮಸ್ತೆ.
ಸರ್, ಇದು ಯಾವ ತಳಿ ಸರ್ ನೀವು ಹಾಕಿರುವಂಥದ್ದು?
ಇದು ನಾಮದಾರಿ ಸೀಡ್ಸು 1068 ಅಂತ.
ನಾಮದಾರಿ ಸೀಡ್ಸ್ 1068.
1068 ಅಂತ.
ಇಲ್ಲಿ ಒಟ್ಟು ಪ್ಲಾಟ್ ಎಷ್ಟಿದೆ ಸರ್ ಇದು ಟೊಮೆಟೊ ಪ್ಲಾಟು?
ನಾವು ಒಂದು 3 ಎಕರೆ ಮಾಡಿದ್ದೀವಿ.
ಹಾಂ,
ನಾವು 15,000 ಸಸಿ ನಾಟಿ ಮಾಡಿದ್ದೀವಿ.
15,000 ಸಸಿ ನಾಟಿ ಮಾಡಿದ್ದೀರಾ?
ಹಾಂ, ನಾವು ನೆಟ್ಟು ಮೇ 8ನೇ ತಾರೀಕು ನಾಟಿ ಮಾಡಿದ್ದೀವಿ.
ಹಾಂ, ಅಂದರೆ ಎಷ್ಟು ದಿನ ಆಯಿತು? 2 ತಿಂಗಳ ಮೇಲೆ?
2 ತಿಂಗಳ ಮೇಲೆ ಇನ್ನೇನು 10 ದಿವಸ ಆಯ್ತಾ ಬಂತು.
10 ದಿನ ಆಯಿತು.
ಹಾಂ, ಈಗ ಅದು 17 ಜುಲೈ 17.
ಹಾಂ ಹಾಂ, ಜುಲೈ 17.
ಹಾಂ, ಮತ್ತು ಇನ್ನೇನು ಅದೇ ಸಾಂಪಲ್ ಕಾಣ್ತಾವೆ ಹಣ್ಣು.
ಸ್ಯಾಂಪಲ್ ಕಾಣ್ತಾ ಇದೆ, ಇನ್ನೂ ಒಂದು ಕೊಯ್ಲು ಆಗಿಲ್ಲ.
ಹಾಂ, ಸಾಂಪಲ್. ಹಾಂ, ಇನ್ನೂ ಒಂದು ಕೊಯ್ಲು ಆಗಿಲ್ಲ.
ಹಾಂ
ಈಗ ಇದಿರೋದ್ರಿಂದ, ಹಬ್ಬ ಇರೋದ್ರಿಂದ ಲೇಬರ್ ಬಂದಿಲ್ಲ. ಈಗ ನಾಳೆ ನಾಡ್ರಲ್ಲಿ ಕಟಾವು ಮಾಡಬೇಕು.
ಹಾಂ, ಹಬ್ಬ ಇರೋದ್ರಿಂದ ಲೇಬರ್ ಬಂದಿಲ್ಲ, ನಾಳೆ ನಾಳಿದ್ದು ಕಟಾವು ಮಾಡ್ತೀರಿ.
ಹಾಂ, ಕಟಾವು ಮಾಡ್ತೀವಿ.
ಹಾಂ ಹಾಂ, ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ ಸರ್ ನೀವು ಟೊಮೊಟೊನ?
ನಾವು ಟೊಮಾಟೋನ 10 ವರ್ಷದಿಂದ ಬೆಳೀತಾ ಇದ್ದೀವಿ.
ಹೌದಾ?
10 ವರ್ಷದಿಂದ ಬೆಳೀತಾ ಇದ್ದೀವಿ. ನಮ್ಮ ಏರಿಯಾ ಎಲ್ಲ ಟೊಮಾಟೋನೇ ಜಾಸ್ತಿ.
ಹಾಂ ಹಾಂ
ಟೊಮಾಟೊ ಫಸ್ಟ್ ನಾಟಿ ಮಾಡ್ತಾರೆ, ಆಮೇಲೆ ಟೊಮಾಟೊ ಬಿಟ್ಟರೆ ಎರಡನೇದು ಬೀನೀಸು, ಕ್ಯಾಪ್ಸಿಕಮ್ಮು ಎಲೆಕೋಸು ಬೆಳೀತಾರೆ.
ಹಾಂ ಹಾಂ. ಏನು ಮಲ್ಚಿಂಗ್ ಪೇಪರ್ ಹಾಕಿ ಬೆಳೆದಿದ್ದೀರಾ ಸರ್?
ಇದು ಮಲ್ಚಿಂಗ್ ಪೇಪರ್ ಹಾಸಿ ಡ್ರಿಪ್ ಮಾಡಿ ಮಲ್ಚಿಂಗ್ ಪೇಪರ್ ಹಾಕಿ ಗೊಬ್ಬರ ಹಾಕಿ ನಾಟಿ ಮಾಡಿದ್ವಿ.
ಡ್ರಿಪ್ಪು ಡ್ರಿಪ್ ಲೈನ್ ಹಾಕಿ. ಹ್ಞೂ ಹ್ಞೂ. ಹಾಂ, ಅಡ್ಡ ಬೆಡ್ ಮೇಲೆ ಯಾವ ಗೊಬ್ಬರ ಹಾಕ್ತೀರಿ ಸರ್ ತಾವು?
ಕಾಂಪ್ಲೆಕ್ಸು 10-26 ಮತ್ತು ಸುಫಲ, DAP ಎಲ್ಲ ಹಾಕ್ತೀವಿ.
ಹಾಂ ಹಾಂ.
ಜಿಂಕು ಜಿಂಕು ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಎಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ ಸೇರಿಸಿ ಹಾಕ್ತೀವಿ.
ಜಿಂಕು ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಸೇರಿಸಿ ಹಾಕ್ತೀರಾ? ಹಾಂ.
ಇವತ್ತು ನಾಟಿ ಮಾಡಿದ್ರೆ ಇವತ್ತು ಖರ್ಚು ಲೇಬರ್ ಚಾರ್ಜೇ ಜಾಸ್ತಿ. ಇವತ್ತು
ಈಗ ನೀವು ನರ್ಸರಿಯಿಂದ ಎಷ್ಟು ದಿನದ ಸಸಿ ತರ್ತೀರಾ ಸರ್?
ನರ್ಸರಿಯಿಂದ 25 ದಿವಸ ಸಸಿ ತರ್ತೀವಿ.
25 ದಿವಸ ಆಗಿರುತ್ತೆ ಅಲ್ಲಿ. ಅಲ್ಲಿಂದ ತಂದು ಇಲ್ಲೇ ಪ್ಲಾಟಲ್ಲಿ ಏನಾದ್ರು ಒಂದು ಸ್ವಲ್ಪ ದಿನ ಇಟ್ಕೋತೀರಾ?
ಇಲ್ಲಿ ಪ್ಲಾಟಲ್ಲಿ ಒಂದು ವಾರ ಮಡಗ್ತೀವಿ. ಯಾಕೆಂದ್ರೆ ಟೆಂಪ್ರೇಚರು 35 ಡಿಗ್ರಿ 40 ಡಿಗ್ರಿ ಆಗ್ಬಿಟ್ಟಿತ್ತು ಈ ವರ್ಷ.
ಹಾಂ ಹಾಂ ಹಾಂ.
ಈ ಪ್ಲಾಟಲ್ಲಿ ತಂದು ಒಂದು ಸ್ವಲ್ಪ ಆ ವೆದರ್ಗೂ ಈ ವೆದರ್ ಸೆಟ್ ಆಗಂಗೆ ಒಂದು ವಾರ ಮಡಿಕೊಂಡು ಆಮೇಲೆ ನಾಟಿ ಮಾಡ್ತೀವಿ.
ಸೆಟ್ ಆಗುವಂಗೆ. ಹಾಂ.
ಹಂಗೂ ಸಸಿಗಳು ಬಿಸಿಲಕ್ಕಾಗಿ ತೀರೋಗ್ಬಿಟ್ಟು ಈಗ ಒಂದು 15,000ಕ್ಕೆ ಒಂದು 5-6 ಸಾವಿರ ಸೊಸೆ ತಿರ್ಗಾ ಹಿಂದೆ ಮುಂದೆ ಆಗೋ ನೆಟ್ಟಿದ್ದೀವಿ, ನಾಟಿ ಮಾಡಿದ್ದೀವಿ.
ಸುಮಾರು ಸಸಿಗಳು ಈ ಸರಿ ಬಿಸಿಲು ಜಾಸ್ತಿ ಇದೆ. ಹಾಂ.
ಈಗ ಅವು ಏನಾಗವು ಹಿಂದೆ ಮುಂದೆ ಬಂದವು. ಈಗ ಅವು ನಾಟಿ ಟೆಂಪ್ರೇಚರ್ ಜಾಸ್ತಿ ಆಗೋಯ್ತು ಈ ಸಲ.
ಅವು ಹಿಂದೆ ಮುಂದೆ ಬಂದಿವೆ. ಹಾಂ, ಹೌದೌದು.
ಸೊಸಿನೂ ಸಿಕ್ಕಾಪಟ್ಟೆ ಸತ್ತ ಈ ಸರ್ತಿ ಸಖತ್ತು ಸೊಸಿ ಕುಣ್ಸೋಕ್ಕೂ ಶ್ರಮ ಆಯಿತು.
ಹ್ಞೂ. ಸಸಿ ನೆಟ್ಟು ಯಾವ್ಯಾವ ಸ್ಟೇಜ್ಗೆ ನೀವು ಗೊಬ್ಬರಗಳನ್ನ ಕೊಡ್ತೀರಿ ಸರ್?
ನಾವು ಸೊಸಿ ನೆಟ್ಟಿ ನಾಟಿ ಮಾಡ್ದ ಒಂದು 3 ದಿವಸಕ್ಕೆ ಬೇರು ಡೆವಲಪ್ ಆಗೋಕ್ಕೆ ಇಸಾಬಿನ್ ಟಾನಿಕು ಕೊಡ್ತೀವಿ.
ಹ್ಞೂ.
ಆಮೇಲೆ ಓಲಿಯೋಪ್ಲೆಕ್ಸಿ ಕೊಡ್ತೀವಿ.
ಹಾಂ
ಅದ ನಂತರ 13 40 30-40 ಕೊಡ್ತೀವಿ.
ಹಾಂ. 30-40 ಕೊಡ್ತೀರಿ. 30.
30-40 ನೋಡ್ತೀವಿ ಒಂದು 15 ದಿವಸ ಆದಮೇಲೆ.
ಹಾಂ ಹಾಂ.
ಆಮೇಲೆ ದಡಿ ನೆಟ್ಬಿಟ್ಟು ಒಂದು ಕಡೆ ದಾರ ಹಾಕ್ತೀವಿ.
ನೀವು ದಡಿ ನೆಟ್ಟಿ ದಾರ ಹಾಕೋದು ಯಾವ ಸ್ಟೇಜ್ಗೆ?
ಒಂದು 15 ದಿವಸಕ್ಕೆ, 15-20 ದಿವಸಕ್ಕೆ ದಾರಕ್ಕೆ ಬರ್ತದೆ.
15-20 ದಿವಸಕ್ಕೆ ಹಾಕ್ತೀರಿ.
ದಾರ ಹಾಕ್ಬಿಟ್ಟು ಒಂದು ದಾರ ಹಾಕ್ತೀವಿ.
ಹಾಂ ಹಾಂ.
ಆಮೇಲೆ ಬೇಕು ಅಂದರೆ ಗುನ್ನ ಹೊಡೆದು ಉಪ್ಪು ಕೊಡ್ತೀವಿ.
ಗುಣ ಹೊಡೆದು ಉಪ್ಪು ಕೊಡ್ತೀರಿ.
ಹಾಂ.
ಈಗ 1-2 ತಿಂಗಳ ಮೇಲೆ 18 ದಿವಸ ಆಗಿದೆಯಲ್ಲ, ಈಗ ಮತ್ತೆ ನೀವು ಏನಾದರೂ ಮೇವು ಕೊಡ್ತೀರಾ
ಹ್ಞೂ. ಈಗ ಕಾಯಿ ಹಾಕಕ್ಕೆ ಪಟಾಸ್ ಕೊಡ್ಬೇಕು ಈಗ.
ಕಾಯೆಲ್ಲ ಕಿತ್ತ ಮೇಲೆ?
ಇಲ್ಲ ಇಲ್ಲ, ಕಾಯಿ ಸ್ಟಾರ್ಟ್ ಮಾಡ್ತೀವಲ್ಲ ಈಗ, ಪಟಾಸ್ ಕೊಟ್ಟಿದ್ದೀವಿ ಈಗ.
ಹಾಂ, ಪಟಾಸ್ ಕೊಟ್ಟಿದ್ದೀರಿ.
ಹಾಂ, ಪಟಾಸ್ ಕೊಡ್ತೀವಿ.
ಹ್ಞೂ ಹ್ಞೂ.
ಆಮೇಲೆ ಕ್ಯಾಲ್ಸಿಯಂ ಕೊಡ್ತೀವಿ. ಆಮೇಲೆ ಮೊದಲು ಈಗ ಏನು ಕೊಡಬೇಕೋ 52 34 ಕೊಟ್ಟಿದ್ದೀವಿ.
ಹಾಂ ಹಾಂ.
30 0 45 ಕೊಟ್ಟಿದ್ದೀವಿ.
ಎಲ್ಲ ವಾಟರ್ ಸಾಲ್ಯುಬಲ್ಲು.
ಹಾಂ, ಎಲ್ಲ ವಾಟರ್ ಸಾಲ್ಯುಬಲ್ಲು.
ಬೆಡ್ ಮೇಲೆ ಹಾಕೋದು ಮಾತ್ರ ಗ್ರ್ಯಾನ್ಯುಲಾ?
ಆಮೇಲೆ ಗ್ರಾನ್ಯೂಲ್ ಮಧ್ಯೆ ಒಂದ್ಸಲಿ DAP 10-26 Suphala ಎಲ್ಲಾನು ಏನು ಮಿಕ್ಸ್ ಮಾಡಿ ಗುನ್ನ ಹೊಡೆದು ಒಂದು ಅವಾಗ ಒಂದು ನಾವು 30-40 ಮೂಟೆ ಕೊಟ್ಟಿದ್ದೀವಿ.
ಹಾಂ. ಹ್ಞೂ ಹ್ಞೂ. ಕೊಟ್ಟಿದ್ದೀರಿ.
ಹಾಂ.
ಈಗ ನೀವು ಪ್ರತಿ ಕಟಾವ್ಗೂ ನೀವು ಮೇವುಗಳು ಕೊಟ್ಕೊಂಡು ಹೋಗ್ತೀರಿ ಕಟಾವಾದ್ಮೇಲೆ.
ಹ್ಞೂ.
ಯಾವ್ದು ಕೊಡ್ತೀರಿ ಸರ್?
ಮೇವು ಮಾಮೂಲಿ ಇನ್ಮೇಲೆ ಏನು ಪಟಾಸೆ ಜಾಸ್ತಿ ಕೊಡೋದು.
ಪೊಟ್ಯಾಸಿಯಂ ಇನ್ಮೇಲೆ ಪೊಟ್ಯಾಶ್ ಜಾಸ್ತಿ ಕೊಡ್ತೀನಿ.
ಕಾಯಿ ಸೈನಿಂಗ್ ಬರ್ಬೇಕು, ತೂಕ ಬರಬೇಕು ಅಂದ್ಬಿಟ್ಟು ಜಾಸ್ತಿ ಪಟಾಸೆ ಕೊಡ್ತೀವಿ.
ಹಾಂ, ಪೊಟ್ಯಾಷಿಯಂ ಕೊಡ್ತೀರಿ.
ಹ್ಞೂ
ಸರಿ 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 ಸರ್. ಸಾಮಾನ್ಯವಾಗಿ ಒಂದು ಗಿಡದಲ್ಲಿ ಎಷ್ಟು ಕೆಜಿ ಬರ್ಬೋದು ಇಳುವರಿ?
ಹ್ಞೂ ಒಂದು ಗಿಡದಲ್ಲಿ ಈ ಸತಿ ಏನಾಯ್ತು, ನಾಟಿ ಮಾಡುತ್ತವಿಂದ ಸಲಾಸಲಿ ಏನಾಗ್ಬಿಟ್ಟದೆ, ಈ ನಮ್ಮ ಏರಿಯಾ ಎಂಟೈರ್ ಏರಿಯಾನೇ ನಾಟಿ ಮಾಡುತ್ತವಿಂದ ಇದ ಕೋಲ್ಡ್ ಆಗೋಯ್ತು.
ಹಾಂ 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 ಹಾಂ
ಮೇ 15ಕ್ಕೆ, ಜೂನು ಮೇ 15ಕ್ಕೆ ಮಳೆ ಸ್ಟಾರ್ಟ್ ಆಯಿತು.
ಹಾಂ
ಅದರಿಂದ ಒಂದು ಸ್ವಲ್ಪ ಮಾಡ ಮುಚ್ಕೊಂಡು ಏಕ್ದಮ್ ಬಿಸಿಲಲ್ಲಿ ಇದ್ದದ್ದು ಏಕ್ದಮ್ ಕೋಲ್ಡ್ ಆಗೈತಲ್ವಾ, ಎಲ್ಲ ಗಿಡಗಳು ಹೆಲ್ತಿಯಾಗಿ ಬಂದು ಆಮೇಲೆ ಸ್ವಲ್ಪ ಸೊಪ್ಪು ಹಾಕೋಬಿಟ್ಟು ಗಿಡ, ಅದರಿಂದ ಒಂದು ಸ್ವಲ್ಪ ಇಳುವರಿ ಸರಾಸರಿಗಿಂತ ಸ್ವಲ್ಪ ಕಮ್ಮಿ ಇದೆ.
ಹಾಂ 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 ಹಾಂ. ಈ ಸರಿ
ಒಂದು 2000 ಟ್ರೈ ಕುಯ್ಯೋನು 1,500 ಕುಯ್ತಾನೆ.
ನೀವು ಮಾಮೂಲಿ ಎಕರೆಗೆ ಎಷ್ಟು ಮಾಮೂಲಿ ಕುಯ್ತಾ ಇದ್ರಿ ಸರ್?
ನಾವು ಎಕರೆಗೆ ಒಂದು 3000 ಕುಯ್ಯೋರು ಕುಯ್ತಾರೆ, 4000 ಕುಯ್ಯೋರು, ಅವ್ರ ಕೆಪಾಸಿಟಿ ಬೆಳೆದ ಮೇಲೆ.
ಅಲ್ಲ, ನೀವು ಸಾಮಾನ್ಯವಾಗಿ ಹಿಂದೆ ಎಲ್ಲ ಎಷ್ಟೆಷ್ಟು ರೇಟ್ ಕುಯ್ತಾ ಇದ್ರಿ?
ಒಂದು ಅಲ್ಲಲ್ಲ, ನಾವೀಗ 2 ಎಕರೆ 3 ಎಕರೆ ಕುಯ್ತಿದ್ದ ಒಂದು 3-4 ಸಾವಿರನ.
ಹಾಂ ಹಾಂ.
ಈ ಸತಿ ಕಮ್ಮಿ, ಈ ಸತಿ ಕಮ್ಮಿ ಆಯ್ತು.
ಕಮ್ಮಿ
ಸರಾಸರಿಗಿಂತ ಎಲ್ಲಾದ್ರೂ ಅಷ್ಟೇ ಕಮ್ಮಿ ಆಯ್ತದೆ.
ಕಮ್ಮಿ ಆಗುತ್ತೆ.
ಹಾಂ, ವಾತಾವರಣ ವೆದರ್
ಈಗ ಒಂದು ಎಕರೆಗೆ ಎಷ್ಟು ಕ್ರೇಟ್ ಬರ್ಬೋದು ಸರ್ ಈಗ ನೀವು ಬೆಳೆ ಬೆಳೆದಿರೋದ್ರಲ್ಲಿ?
ಇದ್ರ ಒಂದು ಎಕರೆಗೆ ಒಂದು 1000 ಟ್ರೈ ಕುಯ್ಬೋದು, 1000 ಟ್ರೈ ಕುಯ್ಬೋದು.
ಹಾಂ, 1000 ಟ್ರೈ ಕುಯ್ಬೋದು. ಹಾಂ, ಆಮೇಲೆ ಯಾವ್ಯಾವ ಔಷಧಿನ ಯಾವ್ಯಾವ ಸ್ಟೇಜಲ್ಲಿ ಕೊಟ್ರಿ ಸರ್? ಹಾಂ
ಔಷಧಿನ ಅದೇ ಸ್ಟಾರ್ಟಿಂಗ್ ಹೋಲಿ ಪ್ರೆಸ್ ಬಿಡ್ತೀವಿ ನಾವು.
ಹಾಂ
ಔಷಧಿ ಹೊಡೆಯೋದು ರೋಗಕ್ಕೆ ತಕ್ಕಂತೆ ಹೊಡ್ಕೋತೀವಿ.
ಹಾಂ ಹಾಂ ಹಾಂ
ಈಗ ಬೇಸಿಗೆಲಿ ಅಂಥ ಔಷಧಿಗಳು ಆಗೋದಿಲ್ಲ, ವೈರಸ್ ಆಗ ಆ ವೈರಸ್ಗೇನು ಪೆಗಾಸಿಸ್ ಹಾಕ್ತೀವಿ ನಾವು, ಆಮೇಲೆ ಡೆಲಿಗೇಟ್ ಹಾಕ್ತೀವಿ, ಆಮೇಲೆ ಸಿಮೋಡಿಸ್ ಹಾಕ್ತೀವಿ, ಸಿಮೋಡಿಸ್ಸು, ಆಮೇಲೆ ಆ ಥರದ ವೈರಸ್ಗೆ ಹಾಕೋತೀವಿ.
ಹಾಂ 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 ಹಾಂ. ವೈರಸ್ಗೆ ಹಾಕೋತೀರಿ.
ಆಮೇಲೆ ಚಿಕ್ಕಿ ರೋಗಕ್ಕೆ ವಿಕೋಸಂಪ್ರೋ ಹಾಕ್ತೀವಿ, ಆಮೇಲೆ ಕವಾಚ ಹಾಕ್ತೀವಿ, ಆಮೇಲೆ ಸ್ಕೋರ್ ಹಾಕ್ತೀವಿ.
ಹ್ಞೂ ಹ್ಞೂ. ಹಾಂ
ಆಮೇಲೆ ಈ ಸತಿ ಏನು ಬೂದಿ ರೋಗ ಇಲ್ಲ, ವಾತಾವರಣ ವೆದರ್ ಕೋಲ್ಡ್ ಆಯ್ತಲ್ಲ, ಬೂದಿ ರೋಗಕ್ಕಾದ್ರೆ ಲೋನ್ ಹಾಕ್ತೀವಿ.
ಹಾಂ ಹಾಂ ಹಾಂ
ಈ ಸತಿ ಸಾಮಾನ್ಯವಾಗಿ ಈಗ ಹೊಡೆದಿರೋದು ವಿಕೋಸಂಪ್ರೋ ಹೊಡೆದಿದ್ದೀವಿ, ಪೆಗಾಸಿಸ್ ಹೊಡೆದಿದ್ದೀನಿ ವೈರಸ್ಗೆ.
ಹಾಂ ಹಾಂ. ಸಾಮಾನ್ಯವಾಗಿ ಒಂದು ವಾರಕ್ಕೊಂದು ಅಥವಾ 8 10 ದಿನಕ್ಕೊಂದು ಕೋಟ ಕೊಡಲೇಬೇಕಲ್ವ ಸರ್?
10 ದಿವ್ಸಕ್ಕಲ್ಲ, 7 ದಿವಸಕ್ಕೆ ಕೊಡಬೇಕು.
ಹಾಂ ಹಾಂ
ಈಗ ಮಳೆಗಾಲ ಆದಾಗ ಈಗ ಮಾಡ ಮುಚ್ಕ ವಾತಾವರಣ ಆಗಿದೆ, ಚುಕ್ಕಿ ರೋಗ ಹತ್ಬಿಟ್ಟಿದೆ.
ಹಾಂ
ಈಗ ಆಲ್ರೆಡಿ ಈಗ ಒಂದು 5 ದಿವಸಕ್ಕೆ ಹೊಡ್ಸ್ಬಿಟ್ಟಿದ್ದೀನಿ. ಈಗ ಹೊಡೆದಿಲ್ಲ ಆದ್ರೆ ಬಿಡಲ್ಲ, ಚುಕ್ಕಿ ರೋಗ ಎಲ್ಲ ಅಲೆ ಹತ್ಬಿಟ್ಟಿದೆ.
ಹಾಂ ಹಾಂ ಹಾಂ.
ಇನ್ನು 2 ದಿವಸ ಮಳೆ ಬಂದ್ರೆ ತೋಟ ಇಲ್ಲ.
ಓ ಹೌದಾ?
ಇನ್ನು 2 ದಿವಸ ಮಳೆ ಹೋದ್ರೆ ತೋಟ ಹೊಟ್ಟೋಗೋದು.
ಓ, ಅಂದರೆ ಇದು ಬೆಂಕಿ ರೋಗ ಅಂತಾರಲ್ಲ, ಬ್ಲೈಟು.
ಆ ಬೆಂಕಿ ರೋಗ ಈ ಟೈಮಲ್ಲಿ ಬರಲ್ಲ, ಅದೇನಿದ್ರು ಇದರಿಂದ ಆಚೆ ನವೆಂಬರ್ ತಿಂಗಳಲ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬೆಂಕಿ, ಜನವರಿ ಗಂಟು ಬರ್ತದೆ ಬೆಂಕಿ ರೋಗ.
ಹಾಂ ಹಾಂ ಹಾಂ. ಈಗ ನೀವು ಹಾಕಿರೋದು 1068 ಸರ್ ತಳಿ?
98 ನಾಮದಾರಿ ಸೀಡ್ಸ್ ಅದು.
ನಾಮಧಾರಿ ಸೀಡ್ಸು. ಸಾಮಾನ್ಯವಾಗಿ ಯೋಗಿ 35 ಹಾಕ್ತೀವಿ ಅಂತ ಹೇಳ್ತಾರೆ ಈ ಟೈಮ್ನಲ್ಲಿ ಸರ್.
ಯೋಗಿ 35 ಈಗ ನಾಟಿ ಮಾಡೋದು ಈಗ, ಅದು ಕೊನೆಗಾಲಕ್ಕೆ ಅದು ಚಳಿ ತಡೀತದು.
ಹಾಂ ಹಾಂ
ಇದು ಬೇಸಿಗೆ ವೆರೈಟಿ, ಇದು ನಮ್ದು ಬೇಸಿಗೆ ವೆರೈಟಿ ಇದು.
ಹಾಂ ಹಾಂ. ಇದು ಬೇಸಿಗೆ ವೆರೈಟಿ.
ಆದ್ರಿಂದ ಇದು ನಮ್ಮ ಏರಿಯಲ್ಲ ಜಾಸ್ತಿ 78 ಬೆಳೆಯೋದು.
ಹಾಂ
ಈ ಸತಿ ಅಂದ್ರೆ ವಾತಾವರಣ ಕೋಲ್ಡ್ ಆಯ್ತು, ಸೊಪ್ಪು ಜಾಸ್ತಿ ಬಂದಿದೆ ಈ ಸತಿ.
ಹಾಂ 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 ಹಾಂ
ಇಳುವರಿ ಪರವಾಗಿಲ್ಲ. ಹಣ್ಣು ಫ್ರೂಟ್ ಸೆಟ್ಟಿಂಗ್ ಎಲ್ಲ ಹಣ್ಣೆಲ್ಲ ಇಲ್ಲಿ ನೋಡಿ, ಹಣ್ಣೆಲ್ಲ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹಾಂ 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 ಫ್ರೂಟ್ ರೇಟಿಂಗ್ ಎಲ್ಲ
ಹಣ್ಣು ಇದೆ.
ಹ್ಞೂ ಹ್ಞೂ ತೋರಿಸ್ಕೊಂಡೋಗಿ ಸರ್. ಹಾಂ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಫ್ರೂಟ್ ಸೆಟ್ಟಿಂಗ್ ಅದ ಇನ್ನೇನು ಸ್ಟಾಪ್ ಆಗುತ್ತೆ ಇನ್ನು.
ಹಾಂ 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 ಹಾಂ
ಇಳುವರಿ ಪರವಾಗಿಲ್ಲ,
ಹಾಂ
ನೋಡೋಣ.
ಒಂದು ಗಿಡಕ್ಕೆ ಈ ಸರಿ ಎಷ್ಟು ಸಿಗ್ಬೋದು ಸರ್ ಇಳುವರಿ?
ಒಂದು ಗಿಡಕ್ಕೆ ಏನೋ ಒಂದು 5 kg, 5 kg ಸಿಗ್ಬೋದು ಈ ಸತಿ.
ಹಾಂ, ಈ ಸರಿ.
ಕಮ್ಮಿ 7 kg ಗಂಟೆ ಬೆಳಿಬೋದು.
ಹಾಂ
ಈ ಸತಿ ಒಂದು ಸ್ವಲ್ಪ ಕಮ್ಮಿ, 5 kg ಗಂಟ ಒಂದು ಗಿಡದಲ್ಲಿ ಬೆಳಿಬೋದು ಅಷ್ಟೇ.
ಹಾಂ ಹಾಂ ಸಾಮಾನ್ಯ ನೀವು ಮೊದಲೆಲ್ಲ ಜಾಸ್ತಿ ಅಂದ್ರೆ ಎಷ್ಟು ಬೆಳೆದಿದ್ದೀರಿ ಸರ್ ಇದುವರೆಗೆ?
5, 7 kg, ಹಾಂ, 7 kg, 8 kg, 10 kg ಗಂಟೆ ಬಿಡ್ತವೆ.
7 kg ಬೆಳೆದಿದ್ದೀರಿ ಅಂದರೆ. ಹಾಂ
ಅದು ಈ ಸತಿ ಹಿಂಗಾಯ್ತು, ಮಳೆ ಜಾಸ್ತಿ ಆಯ್ತಲ್ಲ, ಅದರಿಂದ ಇಳುವರಿ ಕಮ್ಮಿ ಆಗುತ್ತೆ.
ಹ್ಞೂ ಸಾಮಾನ್ಯವಾಗಿ ನಿಮ್ಗೆ ಯಾವಾಗಾದ್ರೂ ಹೈಯೆಸ್ಟ್ ರೇಟು ಸಿಕ್ಕಿದೆಯಾ ಸರ್?
ಹಾಂ, ಹೋದ ಸಿಕ್ಕಿದೆ.
ಎಷ್ಟು ಹಾಂ, 3,000 ರೂಪಾಯಿ ತನಕ ಸಿಕ್ಕಿದೆ.
ಕಳೆದ ಬಾರಿ 3,000 ರೂಪಾಯಿ ಸಿಕ್ಕಿದೆ. ಹಾಂ,
ಆವಾಗ ಎಷ್ಟು ಇಳುವರಿ ತೆಗ್ದಿದ್ರಿ ಸರ್?
ಆಗ ಅದು ಒಂದು ಸ್ವಲ್ಪ ಮರ್ತ, ಆಗ ಒಳ್ಳೆ ಇಳುವರಿ ಇತ್ತು. ಆಗ ಎಕರೆಗೆ 1,500 ರೂಪಾಯಿ ಕೂದಿದ್ದಾಗ.
ಹಾಂ ಹಾಂ 1,500 ಕ್ರೇಟ್ ಕೂದಿದ್ರಿ.
ಹಾಂ, ಎಕರೆಗೆ 1,500 ಕೂದಿದ್ದಾಗ
ಅಂದಾಜು ಎಷ್ಟು ಅಮೌಂಟಲ್ಲಿ ಎಷ್ಟಾಗ್ಬೋದು ಸರ್?
ಅಂದಾಜು.
ಲಾಸ್ಟ್ ಟೈಮ್ ಎಷ್ಟಾಗಿತ್ತು ಸರ್?
ಅದೇ ಹೇಳಕ್ಕಿಲ್ಲ ಅದು.
ಹಾಂ
ಈಗ ತರಕಾರಿ ಹೆಂಗೆ ಗೊತ್ತಾ, ಕೈಗೆ ಜೂಜಿದ್ದಂಗಿದು ಮಾರ್ಬಿಟ್ಟು ಕೈಗೆ ಬಂದಾಗ ಎಷ್ಟು ಬರ್ತದೆ ಅಷ್ಟೇ.
ಹಾಂ ಹಾಂ
ನಾವು ಮೊದಲೇ ಲೆಕ್ಕ ಹಾಕೊಂಡ್ರೆ ಅದು ಇಷ್ಟೇ ಆಯ್ತು ಅಂತ ಹೇಳಕ್ ಆಗಲ್ಲ.
ಹಾಂ ಹಾಂ ಹೌದು ಹೌದು.
ಲೆಕ್ಕನೂ ಹಾಕಬಾರ್ದು ರೈತರು. ಖರ್ಚು ಮಾಡಕ್ಕೂ ಅಷ್ಟೇ ಲೆಕ್ಕ ಹಾಕ್ಬಾರ್ದು, ಹಿಂದೆ ಮುಂದೆ ನೋಡಿ ಖರ್ಚು ಮಾಡ್ಬೇಕು.
ಹಾಂ
ಒಳ್ಳೆ ಇಳುವರಿ ತೆಗಿಬೇಕು, ಗಿಡ ಚೆನ್ನಾಗಿ ಬೆಳಿಬೇಕು, ಆರೋಗ್ಯವಾಗಿ ಹೆಲ್ತಿಯಾಗಿ ಇಟ್ಕೋಬೇಕು.
ಹಾಂ
ಈ ಸಾಮಾನ್ಯವಾಗಿ ಈ ತರ ವೆದರ್ಗೆ ಎಲ್ಲ ರೈತರದ್ದು ಚುಕ್ಕಿ ರೋಗನೇ ಜಾಸ್ತಿ.
ಹಾಂ ಹಾಂ
ಅದೇ ಈಗ ಒಂದ್ ಸ್ವಲ್ಪ ಖರ್ಚು ಜಾಸ್ತಿ ಬಂದಿದೆ ಈ ಮಳೆಗಾಲದಲ್ಲಿ.
ಹಾಂ
ಬೇಸಿಗೆಯಲ್ಲಿ ಒಂದ್ ಸ್ವಲ್ಪ ಕಮ್ಮಿ ಬರ್ತದೆ ಖರ್ಚು.
ಹಾಂ ಹಾಂ
ನಮ್ಮ ಏರಿಯಾ ಅಂತ ಮಳೆ ಏನಿಲ್ಲ, ಮಡಿಕೇರಿಗೆ ಮಳೆ ಆಯ್ತಾ ಇರೋದ್ರಿಂದ ನಮ್ಗೆ ಮಳೆ ಜಾಸ್ತಿ. ಇಲ್ಲಿ ಕೇರಳ ಮಡಿಕೇರಿ ಆದ್ರೆ ಇದು ನಮ್ಗಾದ್ರಿಂದ ಇದು ಒಂದ್ ಸ್ವಲ್ಪ ರೋಗ ವಾತಾವರಣ ಈ ಸತಿ ರೋಗ ಅಟ್ಯಾಚ್ ಆಗಿದೆ, ಚುಕ್ಕಿ ರೋಗ ಜಾಸ್ತಿ ಈ ಟೈಮಲ್ಲಿ.
ಹಾಂ ತುಂತುರು. ಹಾಂ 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 ಹೌದೌದು.
ಇನ್ನು ಜನವರಿ ಟೈಮಲ್ಲಿ ಆದ್ರೆ ಆಗ ಇದು ರೋಗ ಯಾವ್ದು ಬೆಂಕಿ ರೋಗ ಜಾಸ್ತಿ ಆಯ್ತದೆ.
ಹಾಂ ಹಾಂ
ಇಲ್ಲಿ ನಮ್ಮ ಏರಿಯಾ ಎಲ್ಲ ಚೆನ್ನಾಗಿ ಬೆಳೀತಾರೆ ಸ್ಟ್ಯಾಂಡರ್ಡ್ ಆಗಿ.
ಹಾಂ
ಈಗ ಜಾಸ್ತಿ ಹಾಕಿದ್ರೆ 10 ಎಲ್ಲರೂ ನಾಮಧಾರಿ ಕಂಪ್ನಿ,
ಹಾಂ ಹೌದು, ಜಾಸ್ತಿ ಇದನ್ನೇ ಹಾಕಿರೋದು ನಾಮದಾರಿನೇ.
ನಾಮಧಾರಿ ಕಂಪ್ನಿ ಬೆಳೀತಾರೆ.
ಹಾಂ
ಇಲ್ಲಿ ಬೆಳೆದು ಇಲ್ಲೇ ಬಂದ್ರೆ ಈ ಲೋಕಲಲ್ಲಿ ಇಲ್ಲೇ ಮಾರಾಟ ಮಾಡ್ಬಿಡ್ತೀವಿ ನಾವು ಬಂದ್ರೆ.
ಹಾಂ ಸಾಮಾನ್ಯವಾಗಿ ಒಂದು ಎಕರೆಗೆ ಎಷ್ಟು ಖರ್ಚು ಬೀಳ್ಬೋದು ಸರ್?
ಈಗ ನಮ್ದು ಒಂದು 4ರಿಂದ 5 ಲಕ್ಷ ಖರ್ಚಾಗಿದೆ 3 ಎಕರೆಗೆ.
ಹಾಂ
5 ಲಕ್ಷ ಖರ್ಚಾಗಿದೆ. ಒಂದು ಎಕರೆಗೆ 1.5 ಲಕ್ಷ, 1.75 ಲಕ್ಷ ಬೀಳ್ತದೆ.
ಹಾಂ ಏನಾದರೂ ರೇಟ್ ಬಿದ್ದೋದಂಥ ಸಂದರ್ಭದಲ್ಲಿ ಅಸ್ಲೆತ್ತೋದು ಕಷ್ಟ ಅಂತೀರಾ?
ಹೌದು, ಇವತ್ತು ಏನೊಂದು ಹೆಣ್ಣಾಗಿ 350 ರೂಪಾಯಿ ಕೂಲಿ, ಗಂಡಾಗಿ 700 ರೂಪಾಯಿ.
ಹಾಂ
ಇವತ್ತು 300-400 ರೂಪಾಯಿ ಏನು ಸಿಗಲ್ಲ ರೈತಂಗೆ.
ಹಾಂ
ಏನಿದೆ ಅವರೇಜ್ 500-600 ಮೇಲೆ ಹೋದ್ರೆ ಮಾತ್ರ ಅವನಿಗೆ ಸಿಗೋದು ಇವತ್ತು.
ಹಾಂ ಹಾಂ ಸದ್ಯದಲ್ಲಿ ಏನು ರೇಟ್ ಪರವಾಗಿಲ್ಲ ಸರ್ ಈ ಸರಿ?
ಅವ್ನು ಕಷ್ಟಪಟ್ಟರೆ ಪ್ರತಿಫಲ ಸಿಗ್ತದೆ. ಸದ್ಯದಲ್ಲಿ ಈಗ ರೈಟ್ ಆಗ್ಬೇಕು ಅಂದ್ರೆ ಒಂದ್ ತಿಂಗಳು ಮಳೆ ಲೇಟ್ ಆಗಾಯ್ತು ನಮ್ಗೆ.
ಹಾಂ ಹಾಂ
ಒಂದು ಜೂನ್ ಮೊದಲನೇ ವಾರದಲ್ಲಿ ಮಳೆ ಆಯ್ತಿತ್ತು ನಮ್ಗೆ.
ಹಾಂ
ಅದು ಏನಾಯ್ತು, ಜುಲೈ ಮೊದಲನೇ ವಾರ ಮಳೆ ಸ್ಟಾರ್ಟ್ ಆಗೋದು ನಮ್ಗೆ.
ಹಾಂ
ಅದೇ ಒಂದ್ ತಿಂಗಳು ಡಿಫ್ರೆನ್ಸ್ ಆಯ್ತು. ಇಡೀ ಕೇರಳದಿಂದ ಉತ್ತರ ಕರ್ನಾಟಕ ಮಳೆ ಆಗಿರೋದೇ ಈ ಸತಿ ಜುಲೈಯಿಂದ.
ಹಾಂ ಹಾಂ
ಕಲಾಸಲಿಗೂ ಜೂನಿಗೆ ಸ್ಟಾರ್ಟ್ ಆಯ್ತಿತ್ತು.
ಹಾಂ
ಆಗ ಬೇಗ ರೈಟ್ ಎದ್ಬಿಟ್ಟು ಈ ಸಲ ಇನ್ನೇನು ಡೌನ್ ಇಳಿತಾ ಬರೋದು.
ಹಾಂ ಹಾಂ
ಈ ಸತಿ ನೋಡೋಣ, ಈಗ ಅಪ್ಪಾಗಿದೆ, ನೋಡೋಣ ರೈಟ್ ಆಗ್ಬೋದು ಅಂತ ಅನ್ಕೊಂಡಿದೀವಿ.
ಹ್ಞೂ
ಆದ್ರೆ ಎಲ್ಲಾ ರೈತರದ್ದು ಟೊಮೆಟೊ ಈ ಸಲ ನಮ್ಮ ಏರಿಯಾ ಒಂದ್ ಸ್ವಲ್ಪ ಚೆನ್ನಾಗದೆ, ರೈತರೆಲ್ಲ ಬದುಕ್ತಾರೆ ಚೆನ್ನಾಗಿ.
ಹಾಂ ಹಾಂ
ಅಷ್ಟೇ ಇಷ್ಟ ರೈತರಿಗೇನು ತೊಂದರೆ ಆಗೋದಿಲ್ಲ ಈ ಸತಿ ಅಂತ ಅನ್ಕೊಂಡಿದ್ದೀವಿ.
ಹಾಂ ಪರವಾಗಿಲ್ಲ ಈ ಸರಿ ಅಂತೀರಾ? ರೇಟು ಪರವಾಗಿಲ್ಲ ಅಂತೀರಾ?
ರೈಟು ಪರವಾಗಿಲ್ಲ, ರೈಟ್ ಇರ್ತದೆ ಇನ್ನೊಂದು ತಿಂಗಳು ಅಂತ ಅನ್ಕೊಂಡಿದೀವಿ.
ಹಾಂ ಹಾಂ
ನೋಡೋಣ, ಇನ್ನು ಹೊರಗಡೆ ಮಾಲ್ ಇಲ್ಲದೆ ಹೋದ್ರೆ ಈಗ ನಾಸಿಕ್ಕಿಂದ ಮಹಾರಾಷ್ಟ್ರದಿಂದ ಎಲ್ಲ ಇಲ್ಲೇ ಗಿರಾಕಿ ಬಂದು ಸೇಲ್ ಮಾಡ್ತಾವ್ರೆ.
ಹಾಂ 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 ಹಾಂ
ಈಗ ಅವರೆಲ್ಲ ಏನಾರ ಇಲ್ಲೇ ಒಂದ್ ತಿಂಗಳು 2 ತಿಂಗಳು ಉಳ್ಕೊಬಿಟ್ರೆ ಎಲ್ಲಾ ರೈತರಿಗೂ ಅನುಕೂಲ ಆಯ್ತು ಪಾಪ.
ಹಾಂ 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 ಇಲ್ಲಿಂದ ನಾಸಿಕ್ ಹೋಗುತ್ತಾ?
ಒಳ್ಳೆ. ಇಲ್ಲಿಂದ ನಾಸಿಕ್ಕು, ಬೆಂಗಳೂರು ಮಾರ್ಕೆಟು, ಕೋಲಾರ ಮಾರ್ಕೆಟ್ಗೆ ಹೊಡಿತೀವಿ, ಬೆಂಗಳೂರು ಕಲಾಸಿಪಾಳ್ಯ ಹೊಡಿತೀವಿ, ಮೈಸೂರು ಇಲ್ಲೇ ಹತ್ರ 50 ಕಿಲೋಮೀಟರ್ ನಮ್ಗೆ, ಮೈಸೂರು ಹೊಡಿತೀವಿ.
ಹಾಂ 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 ಹಾಂ
ಇಲ್ಲೇ ಬಂದ್ರೆ ಅನುಕೂಲ, ಮೈಸೂರು ರೈಟು ಕಮಿಷನ್ ಲಗೇಜ್ ಕಲ್ಬಿಟ್ಟು ಇಲ್ಲೇ ಕೊಟ್ಬಿಡ್ತೀವಿ ಬೇಕಾದ್ರೆ.
ಹಾಂ ಸಾಮಾನ್ಯವಾಗಿ ನೀವು ಮಾರ್ಕೆಟ್ ಏನು ಎಲ್ಲೆಲ್ಲ ತಗೊಂಡು ಹೋಗ್ತೀರಿ ಸರ್?
ನಾವು ಮಾರ್ಕೆಟು ಮೈಸೂರು, ಮೈಸೂರು ಬಿಟ್ರೆ ಬೆಂಗಳೂರು, ಬೆಂಗಳೂರು ಬಿಟ್ರೆ ಕೋಲಾರ, ಈ ಕಡೆ ಚಿಕ್ಕಮಗಳೂರು ಹೋಗ್ತಾರೆ.
ಹಾಂ ಹಾಂ ಕೋಲಾರ, ಚಿಕ್ಕಮಗಳೂರಿಗೂ ಕೆಲವರು ಹೋಗ್ತಾರಲ್ವಾ?
ಚಿಕ್ಕಮಗಳೂರಿಗೆ ಹೋದ್ರೆ ನಾವೇನು ಹೋಗಲ್ಲ, ಚಿಕ್ಕಮಗಳೂರಿಗೆ ಕಮ್ಮಿ.
ಹಾಂ ಈ ಸ್ಪಾಟ್ಗೂ ಬಂದು ಕೆಲವರು ತಗೊಂಡು ಹೊರ್ಟೋಗ್ತಾರೆ.
ಇಲ್ಲ ಸ್ಪಾಟಲ್ಲಿ, ಯಾಕೆ ಅಂತಂದ್ರೆ ಸ್ಪಾಟಲ್ಲಿ ಅಂತಂದ್ರೆ ನಮ್ಗೆ ಆಗ ರೈಟ್ ಬಂದ್ರೆ ಇಲ್ಲೇ ಸ್ಪಾಟಲ್ಲೇ ಕೊಟ್ಬಿಡ್ತೀವಿ.
ಹಾಂ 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 ಹಾಂ
ಅದು ಏನು ಅನುಕೂಲ, ಮೈಸೂರು ಲಗೇಜು ಕಮಿಷನ್ ಕಟ್ ಮಾಡ್ಕೊಂಡು ಉಳ್ಕೊಟ್ರೆ ಅದೇ ರೇಟ್ಗೆ ಇಲ್ಲೇ ಕೊಡ್ತೀವಿ.
ಕಮಿಷನ್ನು ಲಗೇಜು ಎಲ್ಲ ಉಳ್ಕೊಳ್ಳುತ್ತೆ, ಅದೇ ರೇಟ್ಗೆ ಹೆಚ್ಚು ಕಮ್ಮಿ ಇಲ್ಲೇ ಕೊಟ್ಬಿಡ್ತೀರಿ.
ಹಾಂ.
ಸರಿ ಸರ್. ಆಮೇಲೆ ನಿಮ್ಮ ಇಳುವರಿ ಹೇಗೆ ಬಂದಿದೆ ತೋರಿಸಿ ಸರ್.
ಹಣ್ಣು ಬಂದಿದೆ ನೋಡಿ.
ಎಲ್ಲ ಹಣ್ಣು ಬಂದಿರೋವಂಥವು.
ಹಣ್ಣು ಒಳ್ಳೆ ಶೈನಿಂಗು ಕಲರ್ ಬಂದರೆ
ಹ್ಞೂ
ಮಾರ್ಕೆಟಲ್ಲಿ ರೈಟು.
ಹ್ಞೂ ಎಲ್ಲ ಕಾಯಿಗಳು ಎಲೆ ಮರೇಲಿ ಸೇರ್ಕೊಂಡ್ಬಿಟ್ಟವೆಲ್ಲ.
ಹಂಗಿಲ್ಲ, 10-12 ಗಂಟೆಗೆ ಲಾಸ್ಟು. ಹೋಗಿ ಸಂಗಟ ಹೊಡಿಕದ ಮಕ ಹುಡ್ಕೊಂಡ್ಬಿಡ್ತದೆ. ಏನಂದ್ರೆ ಈಗ ಅಲ್ಲಿ ಕಪ್ಪೋರ ಬರೀ ಹಾಕ್ತೀವಲ್ಲ, ಅದ್ರ ಜೊತೆಗೆ ಅವ್ರು ಬಿಡ್ತಾರೆ. ಏನಾದ್ರು ತಾಕರಿದ್ದ ಮಾಡ್ತಾರೆ.